ನಮಸ್ತೆ. ಇಂದು ಕಾರಣಾಂತರದಿಂದ ಹೊರಗೆ ಹೋಗಬೇಕಾದ ಸಂದರ್ಭ ಬಂದಿತ್ತು. ಹಾಗಾಗಿ ಹೊರಗೆ ಭೇಟಿಯಾದ ಹೂಗಳಲ್ಲಿ ಅರ್ಕಪುಷ್ಪ, ಬಿಳಿ ಅರ್ಕಪುಷ್ಪ. ಇದು ಪೂಜೆಗೆ ತುಂಬ ಶ್ರೇಷ್ಠ. ಗಣಪತಿಗೆ ವಿವಿಧ ಆಕಾರದಲ್ಲಿ ಮಾಲೆ ಕಟ್ಟಿ ಮುಡಿಸ್ತಾರೆ. ಅದ್ರ ಜೊತೆಗೆ ಮಾರ್ಗ ಮಧ್ಯದಲ್ಲಿ ಏನನ್ನು ತೆಗೆದುಕೊಳ್ಳಲಿಕ್ಕೆ ಅಂತ ಹಿಡಿದ್ವಿ. ಆಗ ಪಕ್ಕದಲ್ಲೇ ಮಲ್ಲಿಗೆ ಬಳ್ಳಿ ತುಂಬ ದೊಡ್ಡ ಗಾತ್ರದಿತ್ತು. ಕುತೂಹಲಕ್ಕೆ ನೋಡ್ತಾ ವೀಡಿಯೋ ತಗೋತಾ ಇದ್ದೆ. ಮನೆಯಾಕೆ ಬಿಡಿಸ್ಕೊಳ್ಳಿ ಅಂತ ಅಂದರು. ಹಾಗಾಗಿ ಒಂದು ಸುತ್ತಿನ ಮಲ್ಲಿಗೆ ಒಂದು ಒಂದು ಇಡಿಯಷ್ಟು ಮಲ್ಲಿಗೆಯನ್ನು ಬಿಡಿಸ್ಕೊಂಡು ಒಂದು ಎರಡು ಕಡ್ಡಿಯನ್ನು ಕುತೂಹಲಕ್ಕೆ ನೋಡೋಣ, ಪ್ರಯತ್ನ ಪಡೋಣ, ಆದರೆ ಬರುತ್ತಾ ಅಂತ. ಇದು ಒಂದು ಸುತ್ತಿನ ಮಲ್ಲಿಗೆ ಅಂದರೆ ನಮಗೆ ಮಾರ್ಕೆಟ್ನಲ್ಲಿ ಸಿಗುತ್ತಲ್ಲ ಮಲ್ಲಿಗೆ ಹೂವು, ಈ ಹೂವಿನಿಂದಲೇ ಅದನ್ನು ಮಾಲೆ ಕಟ್ಟೋದು. ಒಂದು ಸುತ್ತಾದರೆ ಚೆಂದ ಇರುತ್ತೆ, ನಾಲ್ಕೈದು ಸುತ್ತಿಂದು ಮಲ್ಲಿಗೆಯನ್ನು ಕಟ್ಟೋಕ್ಕಾಗಲ್ಲ. ಇದು ಪನ್ನೀರ್ಲೆ ಅಂತ ಹೇಳಿದರು. ಅಲ್ಲಿ ದಾರಿ ಮಾರ್ಗ ಮಧ್ಯದಲ್ಲಿ ಯಾರೋ ಮಾರ್ತಾಯಿದ್ರು, ಹಾಗಾಗಿ ನಾನು ಅದನ್ನು ಪರ್ಚೇಸ್ ಮಾಡಿದೆ. ಇನ್ನು ಇದು ಹಬ್ಬು ಬಳ್ಳಿ ಥರ ನಾನು ಆಲ್ರೆಡಿ ನನ್ನ ಮನೆಯಲ್ಲೂ ತಂದು ಇಟ್ಕೊಂಡಿದ್ದೇನೆ. ಮಾರ್ಗ ಮಧ್ಯದಲ್ಲಿ ಸಿಕ್ತು, ಹಿಡಿದು ನಾನು ಇದನ್ನು ಬಿಡಿಸ್ಕೊಂಡೆ. ಅಂದರೆ ಕಿರೀಟದ ರೀತಿಯಲ್ಲಿ ಮತ್ತು ಹಾರದ ರೀತಿಯಲ್ಲಿ ಇದನ್ನು ಕಟ್ಬೋದು ಅನ್ನೋ ಆಸೆಗೆ ನಾನು ಇದು ಮತ್ತು ಅಡ್ಡಿಕೆ ಹೂವನ್ನು ಜಾಸ್ತಿ ಬಿಡಿಸ್ಕೊತಾ ಇರ್ತೀನಿ. ಆಗಾಗ ಬಿಡಿಸ್ಕೊಂಡು ಅದನ್ನು ಈ ಥರ ಮಾಲೆ ಕಟ್ಟೋದು ಅಂದರೆ ತುಂಬ ಆಸೆ. ಆದರೆ ಅಲ್ಲೇ ಬಿಡಿಸಿ ಅಲ್ಲೇ ಕಟ್ಟಿದರೆ ಚೆನ್ನಾಗಿರುತ್ತೆ. ನಾನು ತುಂಬ ಒನ್ ಅವರ್ ಮೇಲಾಯಿತು, ಹಾಗಾಗಿ ನೋಡಿ ಇಷ್ಟು ಬಾಡೋಗಿದೆ. ಆದರೂ ತಂದ ಹೂಗಳನ್ನು ನನ್ನ ಆಸೆಯಂತೆ ಅದನ್ನು ಹಾಳು ಮಾಡಬಾರ್ದು ಅಂಥೇಳಿ ಈ ಥರದ ಮಾಲೆ ಅಂದರೆ ಇದನ್ನು ನಾವೆಲ್ಲ ಚಿಕ್ಕವರಿದ್ದಾಗ ಈ ಥರ ಕಟ್ಟಿ ಕೊರಳಿಗೆ ಹಾರ ಹಾಕ್ಕೋತಾ ಇದ್ವಿ. ಈಗ ಫ್ಯಾಷನ್ನು ಕಿರೀಟವಾಗಿ ಇದನ್ನು ಧರಿಸ್ತಾರೆ. ನನಗೆ ಈಗ ಕಿರೀಟದ ಕಾನ್ಸೆಪ್ಟ್ ಇದೆಯಲ್ಲ, ಅದು ನಂಗೆ ತುಂಬ ಇಷ್ಟ. ಮಕ್ಕಳಿಗೆಲ್ಲ ಹಾಕ್ಬೋದು. ನಾನು ಅಂಗಳದಲ್ಲಿ ತಂದಿಟ್ಟಿದ್ದೀನಿ ಈ ಥರ ಮಾಡಬೇಕಂತ, ಬಟ್ ನನಗೆ ಸಿಗಲೇ ಇಲ್ಲ. ಅದು ಯಾಕೋ ಗೊತ್ತಿಲ್ಲ, ಪಾಟಲ್ಲಿ ಹೂವನ್ನೇ ಬಿಡ್ತಾಯಿಲ್ಲ, ಭೂಮಿಗೆ ಹಾಕಬೇಕು. ಇದರ ಪ್ರತಿ ಸಾರಿ ಇದು ಕಂಟೆಂಟನ್ನು ನಾವು ಒಂದೊಂದು ಒಂದೊಂದೇ ಹಾಕ್ಕೊಂಡು ಹೋಗ್ತಾ ಇದ್ದರೆ ಅದ್ರ ಕಡ್ಡಿ ಮುಂದೊಂದು ಇದಕ್ಕೆ ಮಾಲೆ ಕಟ್ಟಲಿಕ್ಕೆ ರೆಡಿ ಆಗ್ತಾ ಹೋಗುತ್ತೆ. ಒಂದೊಳ್ಳೆಯ ಚೆಂದದ ಮಾಲೆ ರೆಡಿ ಆಗುತ್ತೆ. ಪುಟಾಣಿ ಮಕ್ಕಳಿಗೆ ಆ ಬಣ್ಣದ ಡ್ರ ಬಟ್ಟೆಗೆ ಇದನ್ನು ಹಾಕಿದರೆ ಒಂದೊಳ್ಳೆ ಮೆರುಗನ್ನು ಕೊಡುತ್ತೆ. ಅಂದರೆ ಈಗ ಸಾಕಷ್ಟು ಬಾಡೋಗಿದೆ ಹೂವು, ತಾಜಾ ಆಗಿದ್ದರೆ ಅದರ ಸೊಗಸೇ ಬೇರೆ, ತುಂಬ ಚೆಂದ ಇರುತ್ತೆ. ನಾವು ಇದನ್ನು ಅಡ್ಡಿಕೆ ಸರ ಅಂತ ಹೇಳ್ತಿದ್ವಿ. ಹಿಂದಿನ ಕಾಲದಲ್ಲಿ ಇದೇ ಥರದ ಆಭರಣಗಳನ್ನು ಮಾಡಿ ಮುಡಿತಾಯಿದ್ರು. ಆದರೆ ನಾನು ಅಡ್ಡಿಕೆ ಹೂವು ಅಂಥೇಳಿ ಹಾಕಿದ್ದೀನಿ. ಅಡ್ಡಿಕೆ ಅದೊಂದು ಸೊಪ್ಪಿದೆ, ಅದನ್ನು ಔಷಧಿ ಗುಣಮೂಲವನ್ನು ಕೂಡ ಅದು ಹೊಂದಿದೆ. ಹಾಗಾಗಿ ಅದು ಆ ಪ್ಯಾಟರ್ನಲ್ಲಿ ನಾನು ಉದ್ದದೇ ಇಟ್ಟಿರ್ತಕ್ಕಂಥ ಎಲ್ಲ ಹೂಗಳನ್ನು ಈ ರೀತಿ ಮಾಲೆ ಕಟ್ಟೋದು ನನ್ನ ಅಭ್ಯಾಸ. ನನಗೆ ತುಂಬ ಇಷ್ಟ. ಅಂದರೆ ಅದೊಂದನ್ನೇ ಯಾಕೆ ಮಾಡ್ಬೋದು, ಬೇರೆ ಸಾಕಷ್ಟು ಹೂಗಳು ನಾನು ಸೇವಂತಿನೂ ಆಗಾಗ ಮಾಡ್ತಿರ್ತೀನಿ. ಸಾಕಷ್ಟು ಹೂಗಳನ್ನು ರುದ್ರಾಕ್ಷಿ ಹೂವಂದು ಒಂದು ಕಿರೀಟ ಮಾಡಿದ್ದೆ. ಈ ಥರ ಮಾಡಿ ಬಣ್ಣ ಬಣ್ಣದ ಬಟ್ಟೆಗಳಿಗೆ ಮ್ಯಾಚಿಂಗ್ ರೀತಿ ಮಾಡ್ಕೊಬೋದು. ಒಂದೊಳ್ಳೆಯ ಈ ತುಂಬ ಈಸಿ, ಯಾರು ಬೇಕಾದರೂ ಇದನ್ನು ಕಲಿಬೋದು, ಕಷ್ಟ ಅಂತಿಲ್ಲ. ನಾನು ಕಲಿಬೇಕಾದದ್ದು ಸಂಜೆ ಮಲ್ಲಿಗೆನ ಕವಿತಾ ಕಾಮತ್ತು ತುಂಬ ಚೆನ್ನಾಗಿ ಮಾ ಇದಾಗ್ತಾರೆ ಅವರು, ಆ ಥರದ ಹಾರ ರೆಡಿ ಮಾಡ್ತಾರೆ. ಆದರೆ ಇಲ್ಲಿವರೆಗೂ ಆಗಿಲ್ಲ. ನಾನು ವಿಡಿಯೋ ನೋಡಿ ನೋಡಿ ಪ್ರಯತ್ನ ಪಡೋದು ಸಕ್ಸಸ್ ಆಗ್ತಾನೇ ಇಲ್ಲ. ಇನ್ನೊಮ್ಮೆ ಯಾರು ಕಲ್ತಿದ್ದಾರೆ ಅವರನ್ನು ಹತ್ರದಲ್ಲಿ ಇಟ್ಕೊಂಡು ಕಲಿಬೇಕು ಅಂದ್ಕೊಂಡಿದ್ದೀನಿ. ಮತ್ತು ನಾನು ಆ ಗಣಿಗೆಲೆ ಇದೆಯಲ್ಲ, ಅಲ್ಲಿ ತುಂಬ ಬಿಟ್ಟಿತ್ತು. ನಮ್ಮ ಹಳ್ಳಿನಲ್ಲಿ ಹೋಗಿದ್ವಲ್ಲ, ಅಲ್ಲಿ ಅವ್ರು ಯಾರೂ ಅದನ್ನು ಬಿಡಿಸಿರಲಿಲ್ಲ. ನಾನು ಕುತೂಹಲಕ್ಕೆ ಬಿಡಿಸ್ಕೊಳ್ಳ ಅಂತ ಕೇಳಿದೆ. ಓ ಬಿಡಿಸ್ಕೊಳ್ಳಿ ಬಿಡಿಸ್ಕೊಳ್ಳಿ ಅಂತಂದರು. ಅಂದರೆ ತಕ್ಷಣ ಅಲಂಕಾರ ಮಾಡ್ಬೋದು, ಅದೊಂಥರ ಹತ್ತಿ ರೀತಿ ಬೇಗ ಹಾಳಾಗೋ ಥರ ಇದೆ. ಮಾಲೆ ಕಟ್ಟಬೇಕು ಅಂತ ಅಂದ್ಕೊಂಡೆ, ಸಮಯ ಆಗೋಗಿತ್ತು. ಹಾಗಾಗಿ ನಿಮ್ಮೊಂದಿಗೆ ನನ್ನ ಅಂಗಳದಲ್ಲಿ, ಅಂಗಳದಲ್ಲದ ನನ್ನ ಮಾರ್ಗ ಮಧ್ಯದಲ್ಲಿ ನಾನು ಭೇಟಿಯಾದಂತಹ ಕುಸುಮಗಳು ಇದಾಗಿತ್ತು. ನಿಮಗೆಲ್ಲ ಖುಷಿ ಕೊಡುತ್ತೆ ಅನ್ಕೋತೀನಿ. ನನಗೆ ನನ್ನದೇ ಟಾಪಿಕ್ ಆದ್ದರಿಂದ ನಾನು ಎಲ್ಲೋದ್ರೂ ಈ ಕುಸುಮಗಳನ್ನು ನೋಡೋದೇ ನನ್ನ ಆ ಒಂದು ಪರ್ಪಸ್ಗೆ ನಾನು ಹೋಗ್ತೀನಿ. ಇದಾಗಿತ್ತು ಇಂದಿನ ವಿಶೇಷ.